ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಖಾನಾಪುರ್ ಸಾವಳಗಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಂಢರಪುರದ ದಿಂಡಿ ಆಗಮಿಸಿ 3 ದಿನಗಳವರೆಗೆ ಹ.ಬ.ಪ. ಗೋಪಾಲ್ ಜಾಗ್ನೂರ್ ಮಹಾರಾಜರಿಂದ ಕೀರ್ತನೆ ನಡೆಯಿತು. ಕೊನೆಯ ದಿನ ಊರಿನಲ್ಲಿ ದಿಂಡಿ ಉತ್ಸವ ಜರುಗಿತು. ಈ ಉತ್ಸವದಲ್ಲಿ ನಾಲ್ಕೂರಿನ ಹಿರಿಯರು ಮತ್ತು ಸಾರ್ವಜನಿಕರು, ಸಂತರು, ಶರಣರು ಭಾಗವಹಿಸಿದ್ದರು.
ಏನಪ್ಪಾ ಅಂತಂದ್ರೆ, ಈ ಸೇವಾ ಪ್ರತಿ ವರ್ಷ ಬಹಳ ಸುಂದರವಾಗಿ ನಡ್ಕೋತ ಬಂದದ. ಫಾಲ್ಗುಣ ತಿಂಗಳದೊಳಗೆ ಸಂತ ಏಕನಾಥ ಮಹಾರಾಜರ ಪುಣ್ಯತಿಥಿಯ ನಿಮಿತ್ತಾರ್ಥವಾಗಿ ಹಾಕಿಕೊಟ್ಟಂತ ಒಂದು ಸೇವಾದೊಳಗೆ ನಾವು ನೀವು ನಡ್ಕೋತ ಬಂದೀವಿ. ಈ ಸೇವೆ ಒಳಗೆ ನಿನ್ನಿನ ದಿವಸ ನಮ್ಮ ಪರಸಪ್ಪ ಮಹಾರಾಜರು ಹೊಸಟ್ಟಿ ಅವರು ವಿಶೇಷವಾಗಿರ್ತಕ್ಕಂಥ ನಾಮಸ್ಮರಣ, ನಾಮ ಅಂದ್ರೆ ಏನ, ನಾಮಸ್ಮರಣೆಯನ್ನು ಹೆಂಗೆ ಮಾಡಬೇಕು, ದೇವರ ಎದಕ್ಕೆಲ್ಲ ಒಲದಿಲ್ಲ, ಭಕ್ತಿಗೆ ಒಲದ್ದಾನು ಅನ್ನುವಂಥ ಮಾತನ್ನ ಬಹಳ ಸುಂದರವಾಗಿ ಹೇಳಿದರು. ಅನೇಕ ನಮ್ಮನೆ ಪ್ರವಚನಕ್ಕೆ ಹಿರಿಯರಾಗಿರ್ತಕ್ಕಂಥ ನಮ್ಮ ಹುಣಸಿಕೋಡಿ ಕಲ್ಲಪ್ಪಜ್ಜ ಅವರು, ನಮ್ಮ ಅಜ್ಜರಾಗಿರ್ತಕ್ಕಂಥ ಲಕ್ಷ್ಮಣಜ್ಜ ಜಾಗನೂರ್ ಅವರು ಈ ಸೇವೆಯನ್ನು ಮುಂದುವರಿಸ್ಯಾರ. ಹಾಗೆ ಕೀರ್ತನ.